ಏನಿದು ಮೂಟೆಗಳು ಕಾಸುಗಳೆಲ್ಲ ಎಲ್ಲಿ ಬಿಸಾಕಿರೋದು? ಅಯ್ಯೋ ಲಕ್ಷ್ಮಿ, ನನ್ನ ಮೇಲೆ ಎಷ್ಟು ಪ್ರೀತಿ ನಮ್ಮ. ಯಾರು ಇಷ್ಟೊಂದು ಕಾಸುಗಳು ಬಿಸಾಕಿರೋದು? ಏನೂ ಇಲ್ಲ ಅಂದ್ರೂ 1 ಲಕ್ಷ ರೂಪಾಯಿ ಅದ ಕಾಸು. ಹಾಗಾದ್ರೆ ಈ ಮೂಟೆಗಳಾಗಿರೋದು ಕಾಸು ಇಲ್ಲ ಮೂಟೆಗಿಂದ ಜಾರು ಬಿದ್ದುಬಿಟ್ಟದೆ. ಅಯ್ಯೋ ಲಕ್ಷ್ಮಿ ನಮ್ಮಮ್ಮ, ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮಿ ಬಾರಮ್ಮ, ಮನೆಯನ್ನು ಬೆಳಗಲು ಸಿರಿದೇವಿಯೇ ಸಿರಿದೇವಿಯೇ, ಕಾಲಲ್ಲಿ ಕಿರು ಗೆಜ್ಜೆ ಗಲುಗಲು ಅನ್ನುತ್ತಾ, ಕಾಲಲ್ಲಿ ಕಿರು ಗೆಜ್ಜೆ ಗಲುಗಲು ಅನ್ನುತ್ತಾ, ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮಿ ಬಾರಮ್ಮ. ಅಯ್ಯೋ ನಮ್ಮಮ್ಮ ಮಹಾಲಕ್ಷ್ಮಿ ಮಹಾತಾಯಿ ನಮ್ಮಮ್ಮ, ನನಗೋಸ್ಕರನೇ ಆ ಮೂಟೆಗಿಂದ ಬಿದ್ದೋದೇನಮ್ಮ. ನನ್ನ ಮೇಲೆ ಎಷ್ಟು ಪ್ರೀತಿ ನಮ್ಮ ನಿಂಕ ಲಕ್ಷ್ಮೀ ತಾಯಿ ನಮ್ಮಮ್ಮ. ಓ ಭಗವಂತ, ನಾಳೆಯಿಂದ ತುಪ್ಪದ ದೀಪ ಹಂಚ್ಬೇಕಪ್ಪ. ಹ್ಞೂ, ಯಾರಿಗೂ ತಿಳಿದ್ರೆ ಒಂದು ಮೂಟೆ ಎತ್ತಿಕೊಂಬಿಡೋಣ. ಒಂದು ಮೂಟೆ ಎತ್ತಿಕೊಂಬಿಟ್ರೆ ಆರಾಮಾಗಿ ನಮ್ಮ ಮಾವನ್ ಕಟ್ತಾವನಲ್ಲ ಫ್ಯಾಕ್ಟ್ರಿ, ಶಾನ್ ಬೋಗ್ರು ಕುಟುಂಬದ ಫ್ಯಾಕ್ಟ್ರಿ ಅಂತ. ನಾನು ಸರೋಜಿ, ಹ್ಞೂ, ಸರೋಜಾ ದೇವಿ ಗಾರ್ಮೆಂಟು ಫ್ಯಾಕ್ಟ್ರಿ. ಒಂದು ಮೂಟೆ ಎತ್ತಿ ಫಸ್ಟ್ ಇಕ್ಕೊಂಬಿಡ್ಬೇಕು, ಆಮೇಲೆ ಮಾತಾಡಬೇಕು. ಲಕ್ಷ್ಮೀ ಬಮ್ಮ ಬಾ ಬಾ ಬಾ, ಲಕ್ಷ್ಮೀ ಲಕ್ಷ್ಮೀ ಲಕ್ಷ್ಮೀ. ಮಾತಾಡೋದು ಬಿಟ್ಟು ಕಾಸಿಗೆ ಎತ್ಕೊಂಡಿರ ನೋಡು, ಏನು ಪಾಠಕ್ಕೆ ಬೀಳ್ತಾ ಇದ್ದೀನಿ. ಹೌದು, ಯಾರು ಮೂಟೆಗಳೆಲ್ಲ ತಂದಾಕಿರೋದು? ಯಾರು ಅವರಪ್ಪೋ ಆ ಕಡೆಗೆ ಯಾರೋ ಮಾತಾಡ್ತಾವ್ರೆ. ಅವ್ರು ಬರೋಷ್ಟರಲ್ಲಿ ಈ ದುಡ್ಡನ್ನ ಎತ್ಕೊಂಡು ಎಸ್ಕೇಪ್ ಆಗ್ಬಿಡ್ಬೇಕು ನೀನು. ಹ್ಞೂ, ಇಲ್ಲ ಅಂತಂದ್ರೆ ಕಿತ್ಕೊಂಡ್ಬಿಡ್ತಾರೆ.
ಲೇ ಲೇ ಲೇ, ಏಯ್, ಏನು ಕಾಸುಗಳು ಎತ್ಕೊಂತ ಇದೆಯಾ?
ಶಿಕೋನೆ.
ಹಾಂ, ಹೇಳ.
ಲೇ ನಾನು ಲೇ ಆವಾಗೆ ನಾನು ಕಾಸು ಎನ್ಸ್ಕೊಂಡು ಎನ್ಸ್ಕೊಂಡು ಹೋಗ್ತಾ ಇದ್ನಿ ಒಳಕ, ದುಃಖನ ಅಂತ ಬಿದ್ದೋಗ್ಬಿಟ್ಟವ್ಲೆ. ಶಬ್ದ ಏನೋ ಕೇಳಿಸ್ತು, ಬಿದ್ದೋಗಿದ್ವ. ಹ್ಞೂ, ಆದ್ರೂ ನಾ ಏನೋ ಬಿಡು ಅಂತ ಅನ್ಕೊಂಡು ಒಳಕ್ಕೆ ಹೋಗ್ಬಿಟ್ನೆ. ಬಂದು ನೋಡಿದ್ರೆ ಕಾಸುಗಳೇ. ಏನೋ ಶಿಕೋನೆ ಈ ಮೂಟೆಗಳೆಲ್ಲ ನೀನು?
ಕಳಕಾಯಿ ಕಳಕಾಯಿ. ಹ್ಞೂ, ಬ್ಯಾಂಕಾಗ ಜಾಸ್ತಿ ದಿನ ಇಕ್ಕಿದ್ರೆ ಏನೋ ತೊಂದರೆ ಅಂತೆ, ಅದಕ್ಕೆ ಕಳಕಾಯಿಗಳು ಬ್ಯಾಂಕಾಗಿ ನಾವೆಲ್ಲ ಎತ್ಕೊಂಬಂದು ಇಟ್ಟು ಹಾಕಿದ್ದೀರಿ.
ಹೌದಾ, ಕಳಕಾಯಿಗ್ಲಾ? ಸರಿ ಬಿಡು. ಹ್ಞೂ, ಈ ಕಳಕಾಯಿಗಳ ಹತ್ರ ನನ್ನ ಕಾಸು ಬಿದ್ದೋಗ್ಬಿಟ್ಟವಲೆ ಶಿಕೋನೆ.
ಹೌದೇನು?
ಹ್ಞೂ ಶಿಕೋನೆ, ಕಳಕಾಯಿಗಳು ಬ್ಯಾಂಕ್ ಆಗಿದ್ರೆ ಯಾಕ ನಷ್ಟ?
ಲೇ, ನೀ ಬಾಯಿ ಮುಚ್ಕೊಂಡು ಆ ಕಾಸುಗಳಲ್ಲಿ ಇಟ್ಬಿಟ್ಟು ಇಲ್ಲಿಂದ ಜಾಗ ಖಾಲಿ ಮಾಡು, ಖಾಲಿ ಮಾಡಬೇಕು.
ನಾನು ಒಲೆ ಆ ಕಾಸುಗಳು.
ಏಯ್, ಎದ್ದಬೇಕು, ಎದ್ದೇಳ ಮೇಲಕ.
ಲೇ, ಬ್ಯಾಂಕಾಗ ಇದ್ರೆ ಕಳಕಾಯಿಗಳು ಏನಾಗ್ತವೆ?
ಏ, ಅದೇನಾಗ್ತದೆ ಏನೋ ನಾನು ಕೇಳ್ತಾ, ನಮ್ಮ ಅಪ್ಪನ ಹೇಳಿದ್ದು. ಹ್ಞೂ, ಅದಕ್ಕೆ ಎತ್ಕೊಂಡ್ ಬಂದ್ರೆ. ನಿನ್ನ ಕಾಸು ಬಿಟ್ಬಿಟ್ಟು ಮಾನವಾಗಿ ಎದ್ದು ಒಳಕೋಬೇಕು, ಇಲ್ಲ ಅಂತಂದ್ರೆ ನಮ್ಮ ಅಪ್ಪನ ಕೂಗ್ತೀನಿ.
ಅಲ್ಲ ಶಿಕೋನೆ, ನನ್ನ ಕಾಸುಗಳು ನಾನು ಎತ್ಕೊಂತ ಇದ್ದೀನಿ, ನಿಂಗೇನ ಬಾಧೆ?
ನಿಂಗೆ ಎಲ್ಲಿಂದ ಬಂದ್ವೋ ಈ ಕಾಸುಗಳೆಲ್ಲ ನೀನು?
ನಮ್ಮಮ್ಮನ ಆವಾಗ ಅವಾಗ ಬಂದಾಗೆಲ್ಲ ಕಾಸು ಕೊಟ್ಬಿಟ್ಟು ಹೋಗ್ತಾ ಇದ್ಲು. ಹ್ಞೂ, ಅದು 1 ರೂಪಾಯಿ 1 ರೂಪಾಯಿ 1 ರೂಪಾಯಿ 1 ರೂಪಾಯಿ ಕೂಡಿ ಇಕ್ಕಿ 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 ಇವತ್ತು ಇಷ್ಟು ದುಡ್ಡಾಗದೆ.
ಓಹೋ ಹೋ ಹೋ ಹೋ, ಅದ್ಯಾವ ಕಾಲದಾಗ ನಿಮ್ಮ ಅಮ್ಮನ ಕೊಟ್ಟಿರೋದು?
ಏ, ನನಗೆ ಬುದ್ಧಿ ಬಂದು ಕಾಲ್ದಾಗಿಂದ ಕೂಲಿ ನಾಲಿ ಮಾಡಿರೋ ದುಡ್ಡ ಇದು. ಕೂಲಿಗೆ ಹೋಗ್ತಾ ಇದ್ದೆ ನಾನು ನಮ್ಮೂರಾಗಿದ್ದಾಗ ಮದುವೆಗೆ ಮುಂಚೆ. 10 ರೂಪಾಯಿಂದ ಕೂಲಿಗೆ ಹೋಗಿದ್ದೀನಿ. ಆವಾಗಿಂದ ಕೂಡಿಕ್ಕಿರೋ ಕಾಸುಗಳು ಇವತ್ತು ಇಷ್ಟಾಗವ. ರೂಪಾಯಿಗೆ ರೂಪಾಯಿ ರೂಪಾಯಿಗೆ ರೂಪಾಯಿ ಕೂಡಿಕ್ಬಿಟ್ಟು ಇಷ್ಟು ದುಡ್ಡಾಗೋದು ನೋಡಿ ಇವತ್ತು. ಹ್ಞೂ, ಅದಕ್ಕೆ ನನಗೆ ಸಿಕ್ಕಿರೋದು ನನ್ನ ದುಡ್ಡು. ಇಲ್ಲ ಅಂತಂದ್ರೆ ನನ್ನ ದುಡ್ಡು ನನಗೆ ಸಿಗ್ತಾ ಇತ್ತಾ?
ಅಮ್ಮಮ್ಮಮ್ಮಮ್ಮಮ್ಮಮ್ಮ, ಎಲ್ಲಿ ಕಲ್ತಿದ್ಯಲೇ ಈ ಮಾತುಗಳೆಲ್ಲ ನೀನು ಸರೋಜಿ?
ಅಯ್ಯೋ ಚಿಕ್ಕೋನೆ, ನನಗೆ ಎಷ್ಟು ಕಷ್ಟ ಬಿದ್ದಿದ್ದೀನಿ ಅಂತ ನನಗೆ ತಿಳಿಯೋದು. ಕಷ್ಟ ಬಿದ್ದಿದ್ದವ್ರಿಗೆ ಆ ದುಡ್ಡಿನ ಬೆಲೆ ತಿಳಿಯೋದಪ್ಪ, ನಿಮ್ಮಂಥವ್ರಿಗೆಲ್ಲ ಏನು ತಿಳಿತದೆ?
ಹ್ಞೂ, ನಾವು ಕಷ್ಟನೇ ಬೀಳಲ್ಲ, ಮ್ಯಾಲಿಂದ ದಪ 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 ಅಂತ ಉದುರ್ತಾ ಇರ್ತವೆ ಕಾಸುಗಳು. ಹ್ಞೂ. ಅಪ್ಪ, ಪಾವು ಬಲ್ಲೆ ಎದೆ ಮೇಲ್ಕ, ಎದ್ದೇಳ ಮೇಲ್ಕ. ನಿನ್ನ ಆಟ ಎಲ್ಲ ನನ್ನ ಹತ್ರ ನಡೆಯಲ್ಲ. ನೀನು ಎಂಥವಳು ಅಂತ ನಾನೇ ನಿನ್ನೆ ಮೊನ್ನೆಯಿಂದ ನೋಡ್ತಾ ಇಲ್ಲ, ಇಷ್ಟುದ್ದ ಹುಡುಗನಾಗಿಂದ ನೋಡ್ತಾ ಇರೋದು. ಹ್ಞೂ, ಆವತ್ತು ಏನು ಬುದ್ಧಿ ಇತ್ತು ಚಿಕ್ಕ ಹುಡುಗಿನಾಗ, ಇವತ್ತು ಅದೇ ಬುದ್ಧಿ ಅದ ನಿನ್ನ ಹತ್ರ. ಎದ್ರ ಮೇಕ ನಡಿ, ಹಿಂದಕ್ಕೆ ಜರ್ಗ್ಬೇಕು.
ಶಿಕೋನೆ.
ಏನು?
ನನ್ನ ಮಗಳು ಚೈತನ್ಯ ಇವಾಗ ಫಂಕ್ಷನ್ ಮಾಡಬೇಕಲ್ಲ, ಅದಕ್ಕಮ್ಮ ಒಂದು ಚೆನ್ನಾಗಿರೋದು ಸೀರೆ ತಕ್ಕೊಡಮ್ಮ, ಒಂದು ಜೊತೆ ಕಿವಿಗೆ ವಾಲೆ ತಕ್ಕೊಡಮ್ಮ, ಒಂದು ಕಟ್ ಚೈನ್ ತಕ್ಕೊಡಮ್ಮ, ಒಂದು ಕಾಲು ಚೈನ್ ತಕ್ಕೊಡಮ್ಮ ಅಂತ ಹಿಡಿದ್ಬಿಟ್ಟವಳೆ ಶಿಕೋನೆ. ಹ್ಞೂ, ಹಿಡಿದ್ಬಿಟ್ಟವಳೆ. ಅದಕ್ಕೆ ಈ ಕಾಸು ಎತ್ಕೊಂತೀನಿ ಶಿಕೋನೆ, ತಕ್ಕೊಡ್ತೀನ.
ಅದೇನು ನೀನು ತಕ್ಕೊಡೋದು? ಅದೇ ನೀನು ತಕ್ಕೊಡೋದು?
ನನ್ನ ಮಗಳ್ಗ.
ನಮ್ಮ ಅಪ್ಪನವನೇ ಏನು ಬೇಕೋ ಅದೆಲ್ಲ ತಕ್ಕೊಡ್ತಾನೆ. ಅವ್ನು ಕೇಳಿದ್ದು ಎರಡು ಡ್ರೆಸ್ ತಕ್ಕೊಡ್ತಾನೆ ನಮ್ಮ ಅಪ್ಪನು. ಹ್ಞೂ, ಅವಳು ಏನು ಕೇಳಿದ್ರೆ ಅದೆಲ್ಲ ತಕ್ಕೊಡ್ತಾನೆ ನಮ್ಮ ಅಪ್ಪನವನೇ. ನೀನು ಎದ್ದೇಳ ಮೇಲ್ಕ, ಎದ್ದೇಳ್ಬೇಕಾ?
ಲೇ, ಏನದು?
ಅಪ್ಪ ನೋಡಿ ಸರೋಜಿ.
ಏನಂತೆ?
ಆ ಯಾತೋಗ್ಬಿಟ್ಲು?
ಇದೇ ರೈಲ್ ಕಾಸು ಚೆಲ್ಲಿರೋದು.
ಅಪ್ಪ, ಆಗ ಮೂಟೆ ಹಿಂಗೆ ನೆಲಕ್ಕೆ ಬಿಟ್ನೆಲ್ಲ, ಬಿದ್ದೋಗ್ಬಿಡ್ತು. ಹ್ಞೂ.
ಲೇ, ಅದ್ಯಾಕ ಆವಾಗಿಂದ ಮಕ ಹಂಗೆ ಕಂಡಿದ್ದೆ ಶಿವ? ಏನಾಯ್ತಾ?
ಯಾಕೂ ಇಲ್ಲಪ್ಪ, ತಲೆನೋಯ್ತದಪ್ಪ.
ಹೋಗಿ ಮಲ್ಕೊಂಬೇಕು ತಾನೇ ರೋಷತ್? ಇಲ್ಲ ನಡಿ, ನನ್ನ ರೂಮಾಗ ಮಲ್ಕೊಂಡು ನಡಿ.
ಹಾಂ, ಬೇಡಪ್ಪ, ಬೇಡ ಬೇಡ.
ಸರಿ, ಈ ಮೂಟೆಗಳೆಲ್ಲ ಒಳಗೆ ಸಾಕ್ಸ್ರಿ. ಚಿಕ್ಕನೆ, ನನ್ನ ರೂಮಾಗ ಇಕ್ಬೇಕು. ಏ ಶಿವ, ನನ್ನ ರೂಮಾಗ ಇಕ್ಬೇಕು.
ಹ್ಞೂ ಸರಪ್ಪ, ಆಯಿತು.
ಎತ್ಕೊಂಬರ್ರಿ.
ಚಿಕ್ಕಣ್ಣ. ಏನ? ಯಾಕ, ಏನಾಯ್ತಾ? ಚಿಕ್ಕಣ್ಣ, ನಿನ್ನ ಹತ್ರ ಒಂದು ಮಾತು ಹೇಳ್ತೀನಿ ಚಿಕ್ಕಣ್ಣ. ಒಂದೇನಾ, ಸಾವಿರ ಹೇಳ. ಚಿಕ್ಕಣ್ಣ, ಆಗ ನಮ್ಮ ಫ್ಯಾಕ್ಟ್ರಿನಾಗ ಸೂಪರ್ವೈಸರ್ ಕೆಲಸ ಮಾಡ್ತಾಳಲ್ಲ ಪ್ರಿಯಾ. ಹ್ಞೂ, ದುಡ್ಡು ಕಟ್ಕೊಂಡ, ಪ್ಯಾಂಟು ಶರ್ಟ್ ಹಾಕೊಂಡ. ಹ್ಞೂ, ಏನಾಯ್ತಾ? ಹೋಗ್ಬಿಟ್ಲೇನಾ? ಅಯ್ಯೋ ಪಾಪ, ಯಾಕ ಹೆಂಗೆ ಹೋಗ್ಬಿಟ್ಲ? ಏನಾಯ್ತಾ? ವಿಷ ಗಿಷ ಕುಡ್ದ್ಬಿಟ್ಲೇನೋ? ಇಲ್ಲ ಮೇಲೆ ಮಾಡಿ ನಮ್ಮ ಮಾಡಿ ಮೇಲಿಂದ ಬಿದ್ಗಿತೋಗ್ಬಿಟ್ಲಾ? ಲೇ, ಏನಾಯ್ತು ಹೇಳ ಹುಡುಗಿಗ. ಏ, ಏನನ್ನ ಮಾತಾಡ್ಬೇಡ, ಸುಮ್ಮನೆ ಚಿಕ್ಕಣ. ನಾನು ಪೂರ್ತಿ ಮಾತಾಡೋದಂಗೆ ಕೇಳಿಸ್ಕೊ. ಹ್ಞೂ, ಹೇಳು ಚಿಕ್ಕಣ. ಅದೇನಾ ಮೆತ್ತ ಮೆತ್ತಗೆ ಹತ್ರಕ್ಕೆ ಬರ್ತಾ ಇದೆಯಾ? ಅದು ಯಾಕೂ ಕೇಳಿಸ್ಕೊಡ್ದು ಅದಕ್ಕ. ಓ ಹೌದೇನಾ? ಹ್ಞೂ ಹೇಳ. ಓ, ಇನ್ನೂ ಹತ್ರಕ್ಕೆ ಬರ್ಬೇಕಾ? ಹ್ಞೂ ಹೇಳ ಚಿಕ್ಕಣ. ಅಯ್ಯಯ್ಯೋ, ನೀವು ಪಾಸ್ಕೂಲ ಆವಾಗಿಂದ ಶಿಕಣ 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 ಅಂತ ಇದೆಯಾ? ಅದೇನೋ ಹೋಗ್ಲಾ?
ಏಯ್, ಏನು ಮಾಡ್ತಾ ಇದ್ದೀರಿ?
ನೀನು ಅಲ್ಲೇ ಇರೋ ಪಾಪ. ನೀನು ಹೇಳ ಚಿಕ್ಕಣ. ನಾನು ಆ ಹುಡುಗಿನ ಮದುವೆ ಆಗ್ತೀನಿ ಚಿಕ್ಕಣ. ಅಯ್ಯಯ್ಯೋ, ಏನಾಯ್ತು? ಸವಿತಿ, ಸವಿತಿ ಇಲ್ಲೇ ಇರ್ತಾಳೆ. ಹ್ಞೂ, ನಮ್ಮ ಮನೆಗ್ಲವಲ್ಲ ಬೆಂಗಳೂರಾಗ, ಅಲ್ಲಿ ಅವಳಿರ್ತಾಳೆ. ನಾನು ಅಲ್ಲೂ ಇರ್ತೀನಿ, ಇಲ್ಲೂ ಇರ್ತೀನಿ ಚಿಕ್ಕಣ. ಓ, ಎರಡು ಕಡೆನೂ ನೋಡ್ಕೊಂತೀಯ ನೀನು? ಹ್ಞೂ. ಅಪ್ಪನ ಕೇಳಿದ್ಯಾ? ನೀನೇ ಹೇಳು ಚಿಕ್ಕಣ, ನಂಗೆ ತಿಗ್ಲತ್ತ ಚಿಕ್ಕಣ. ನಂಗೂ ತಿಗ್ಲಪ್ಪ, ನಾನು ಹೇಳಲ್ಲ, ಅಪ್ಪನ ಬೈದ್ಬಿಡ್ತಾನೆ. ಇವಾಗ ಏನು ಮಾಡೋದು ಚಿಕ್ಕಣ?
ಶಿಕೋನೆ.
ಇವಳು ಅಂತ ಪಿಸಾಸಿ. ಹಾಂ, ಏನೇ, ಏನು ಹೇಳ?
ನೀವಿಬ್ರು ಮಾತಾಡಿದ್ದು ನಾನು ಕೇಳಿಸ್ಕೊಂಬಿಟ್ನಲ್ಲಿ. ಶಿವನಿ, ನೀನು ಮಾತಾಡಿದ್ದು. ಹ್ಞೂ, ನೀವಿಬ್ರು ಏನೇನು ಮಾತಾಡ್ತಾ ಇದ್ದೆ ಅದೆಲ್ಲ ನಾನು ಕೇಳಿಸ್ಕೊಂಬಿಟ್ನಿ. ಹ್ಞೂ, ಪಿಯಾ, ಮದುವೆ, ಸವಿತಿ ಎಲ್ಲ ಕೇಳಿಸ್ಕೊಂಬಿಟ್ನಿ.
ಅಯ್ಯಯ್ಯೋ, ಏನಪ್ಪ ಮಾಡೋದು ಇವಳನ್ನ? ಲೇ, ಅದೆಲ್ಲ ನಾವು ತಮಾಷೆ ನಾಟಕ ನಾಟಕ ಮಾಡ್ತೀರಿ ಊರಾಗ ರಚ್ಕಟ್ಟೆ ಹತ್ರ. ಅದಕ್ಕೆ ನಾವು ಹಂಗೆ ರೂಢಿ ಮಾಡ್ಕೊಂತ ಇರೋದು, ಅಭ್ಯಾಸ ಮಾಡ್ಕೊಂತ ಇರೋದು.
ಲೇ, ನನ್ ಕಿವಾಗ ಹೂವು ಮುಡ್ಸಕ್ ಬರಬೇಡ ಲೇ, ನಾನು ಕಿವಾಗ ಹೂವು ಮುಡ್ಸಕ್ ಬರಬೇಡ. ನೀನು ಚಾಪೆ ಕೆಳಗೆ ನುಗ್ಗಿದ್ರೆ ನಾನು ರಂಗೋಲಿ ಕೆಳಗೆ ನುಗ್ತೀನಿ ಅಂತ ಕಿಲಾಡಿ ಈ ಸರೋಜಿ. ಹ್ಞೂ.
ಅಯ್ಯೋ, ನಿಮ್ಮ ಅಕ್ಕ ಮುತ್ತಾಗ ಇವಾಗ ಹೇಳ್ಬೇಕಾಗಿತ್ತೆ, ಆಮೇಲೆ ಹೇಳಿದ್ರೆ ಆ ಥರ ಇಲ್ಲೇನಾ? ಅಯ್ಯೋ, ಅದಕ್ಕೆ ಒಳಕೊಳ್ಟಗಳು ಅಂತ ಅನ್ಕೊಂಬಿಟ್ಟಿದ್ನಿ ಚಿಕ್ಕಣವು.
ಇವಾಗೇನು ಮಾವನ್ ಕೇಳಿ ನಿಮ್ಗೆ ಮದುವೆ ಮಾಡಿಸೋ ಜವಾಬ್ದಾರಿ ನಂದು, ಇಲ್ಲಿನಾ?
ಹೌದಾನೆ? ನಮ್ಮ ಅಪ್ಪನ ಮುಂದೆ ನೀನು ಮಾತಾಡೋದೇ ಇಲ್ಲ, ದಿಲ್ ಬಿಡ್ತೀಯಾ?
ಲೇ, ಇವಾಗ ದಿಗಿ ಬೀಳಲ್ಲ ಲೇ ನಾನು ಲೇ. ಹ್ಞೂ, ಇವಾಗ ಯಾಕೆ ದಿಗಿ ಬೀಳಿ ನಾನು?
ಹಾಂ.
ಏನಮ್ಮ ಅದು ಸರೋಜಮ್ಮ?
ಹಾಗಳೇ ನಮ್ಮ ಅಪ್ಪನ ದಿಗ್ಲೇ ಬೀಳಲ್ಲ ಅಂತ ಇವಾಗ ದಿಗ್ಲು ಬೀಳ್ತಿದ್ಯಾ ನೀನು? ಎಂಥ ಪೆಂಗಿ ಅಂತ ನಾನು ಕೇಳಿದ್ದ.
ಲೈ, ಇವಾಗೇನು ನಿಮ್ಗೆ ಮಾವನ ಹತ್ರ ಮಾತಾಡಬೇಕು ಅಷ್ಟೇ ತಾನೇ?
ಹ್ಞೂ ಅತ್ತಿಗೆ, ಮಾತಾಡಬೇಕು.
ನಿಮ್ಮ ಕೆಲಸ ಆಯ್ತು ಅನ್ಕೊಳ್ರಿ.
ಅದಂಗೆ?
ನಾನು ಕೇಳಿದಷ್ಟು ಕಾಸು ಕೊಟ್ಟರೆ ಹೋಗಿ ನಾನು ಮಾವನ ಹತ್ರ ಮಾತಾಡ್ತೀನಿ.
ಅಯ್ಯ, ಹೋಗಿ ನಿನ್ನ ಮಕ್ ಮುಚ್ಚೋಗ. ಹ್ಞೂ, ನಿನ್ನ ಕೈ ಕಾಸು ಕೊಡೋದು ಒಂದೇ, ದೇವ್ರ ಉಂಡಿ ಕಾಸು ಹಾಕೋದು ಒಂದೇ. ನಿನ್ನ ಕೈಗೆ ಹೋಗಿದ್ದು ಕಾಸು ತಿರ್ಗಾ ವಾಪಸ್ ಬರ್ತದಾ? ಏ ಹೋಗಲೇ ಹೋಗೆ. ಲೇ, ಇದಾಗಿದ್ದ ಕೆಲಸ. ನೀನು ಆ ಹುಡುಗಿನ ಮದುವೆ ಆಗಬೇಕು ಅಂತ ನೀನು ಹಣೆ ಬರ್ತಾಗಿದ್ರೆ ಹಾಗೆ ಅದೇ ಬಿಡ.
ಲೇ ಶಿವ, ಇವ್ನು ಚಿಕ್ಕನ್ ಮಾತ್ರ ಕೇಳಬೇಡಲೇ, ಅವ್ನು ಸರಿಲ್ಲ ಅವನು.
ಇವಳು ಮಾತ್ರ ಕೇಳ್ಬಿಟ್ಟಯ್ಯ. ಹ್ಞೂ, ಇವಳು ಕಾಸಂದ್ರೆ ಸಗಣಿ ಮೇಲಿಂದ ಕೂಡ ಎತ್ಕೊಂಡು ನಾಲ್ಕೆ ಓಡಿಸ್ಕೊಂಡು ಜೋಬಕ್ಕೆ ಹಾಕತ್ತಳೆ ಅಂತವಳು ಇವಳು. ಹ್ಞೂ, ಇವಳು ಮಾತು ಕೇಳಬೇಡ ನೀನು. ಇವಳ ಕೈ ಕಾಸು ಕೊಟ್ಟರೆ ಅಷ್ಟೇ, ಅಪ್ಪನ ಕೈನ ತಿಳಿದ್ರೆ ಅದ್ರ ಜೊತೆಗೆ ಇದಕ್ಕೂ ಬೀಳ್ತವೆ ಲಂಕಾನ ಕೈ ಬುರ್ಕುನು. ಹ್ಞೂ, ಸರಿಲ್ಲ ಇವಳು.
ಹಬ್ಬಬ್ಬ, ಏನು ಮಕ್ಕಳಪ್ಪ, 1 ಅವರ್ ಆಯಿತು ತಕೊಂಡಾಗ ಮೂಟಿಗಳೆಲ್ಲ ಹಾಕಿ. ದುರಂಕರೇನೆ ಶಿವ ಚಿಕ್ಕೋನೆ?
ಅಪ್ಪ ಬರ್ತಾ ಇದ್ರಿ, ಬರ್ತಾ ಇದ್ರಿ.
ಇನ್ನೊಂದು 5 ನಿಮಿಷದಾಗ ಆ ಮೂಟಿಗಳೆಲ್ಲ ನನ್ನ ರೂಮಾಗಿರ್ಬೇಕು, ಇಲ್ಲಾಂದ್ರೆ ವಾಚಿನ ಬಂದು ಬುರ್ಕುನು.
ಅಪ್ಪ ಬರ್ತಾ ಇದ್ರಪ್ಪ.
ಲೇ ಚಿಕ್ಕನೆ, ಕಾಸು ಕೊಡಲೇನಾ?
ಏಯ್, ಅವಾಗ ಹೇಳಿಲ್ಲ ನಿನ್ನ ಕೈ ಕಾಸು ಹೋಗೋದು ಒಂದೇ, ದೇವ್ರ ಉಂಡಿ ಕಾಸು ಹೋಗೋದು ಒಂದೇ ಅಂತ.
ಹೋಗಲೇ ಹೋಗ. ಇವಾಗ ನೀನು ನಂಗೆ ಕಾಸು ಕೊಟ್ಟರೆ ಸರಿ, ಇಲ್ಲ ಅಂದ್ರೆ ಎಲ್ಲರಿಗೂ ಹೇಳ್ಬಿಡ್ತೀನಿ ನಾನು.
ನೀನು ಹೇಳೋ ಮತ್ತು ನಂಬರ್ ಯಾರವ್ರೆ? ಯಾರವ್ರು ಹೇಳಿ ನಂಬರು? ನೀನೆಂತ ಡೂಪ್ಲಿಕೇಟ್ ಅಂತ ಯಾರು ತಿಳಿದ?
ಸರಿ ಸರಿ, ಹ್ಞೂ.
ಹ್ಞೂ, ಸರಿ ಸರಿ, ಎದ್ದೇಳ ದಾರಿ ಬಿಡ.
ಏನಮ್ಮ ಸರೋಜಮ್ಮ, ಗಂಡಸ್ರು ಕೆಲಸ ಮಾಡತ್ರಿ ಏನಮ್ಮ ಮಾತಾಡ್ಸ್ಕೊಂಡು? ಯಾವ ಕೆಲಸನೂ ಮಾಡಲ್ಲ ಅವ್ರು. ಎದ್ಬಮ್ಮ ಒಳಕ.
ಅಮ್ಮಮ್ಮ ಬರ್ತಾ ಇದೀನಿ ಮವ.
ಜನ್ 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 ದೇತಿಪ್ಪಿ ದೇತಿಪ್ಪಿ. ನಮ್ಮಪ್ಪ ತಗೊಂಡು ದೇತಿಪ್ಪಿ ನಂಕ. ಆಯ್ ವಿಜಯಲಕ್ಷ್ಮಿ ಆಂಟಿ, ನೀವು ನನಗೆ ದೇತಿಪ್ಪಿ ತಕ್ಕೊಳ್ಳಿ ಅಂತ ಹೇಳಿರಲ್ಲ, ಅದಕ್ಕೆ thank you so much. ನೀವೇ ಹೇಳಿರೋದು ನಂಗೆ ದೇತಿಪ್ಪಿ ತಕೋ ಬಾನು ಅಂತ. ಅದಕ್ಕೆ ಇವಾಗ ತಾತ ಬಂದಿದ್ದೀನಿ. Vijayalakshmi aunty, thank you so much, thank you, thank you. Jun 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 Jun.
ಏನೋ ಬಾನು, JCB ತಗ್ಕೊಂಬಿಟ್ಟಿದ್ಯಲ್ಲೋ?
ಹ್ಞೂ, ತಾತನಿದ್ದೀನಿ. ದಾರಿ ಬರು, ದಾರಿ ಬರು, ನಿಮ್ಮ ಮೇಲೆ ಬಂದ್ಬಿಟ್ಟದೆ.
ಹ್ಞೂ, ಬಂದ್ಬಿಡ್ತದೆ ಬಂದ್ಬಿಡ್ತದೆ.
ವಾ, ಏ ಜನ ಜೋಬದಕ್ಕ.
ಬಾನು.
ನಮ್ಮನ್ನ ನಮ್ಮನ್ನ ನಾನು ದೇತಿಪ್ಪಿ ತಂದಿದ್ದೀನಿ.
ಓ ಸೂಪರ್, ನಮ್ಮ ಬಾನು ಎಷ್ಟು ಚೆನ್ನಾಗಿ ಡ್ರೈವ್ ಮಾಡ್ತಾನೆ ನೋಡು. ಓಡಿಸ್ಕೊಂಡೋಗಮ್ಮ, ನಿನ್ನ ಫ್ರೆಂಡ್ ಅಲ್ಲಿ ಮುರಳಿ, ಅವನ ಜೊತೆ ಆಡ್ಕೊಬೇಕು ತಾನೆ?
ಇವಾಗ ತಂದಿದ್ದು ಅಪ್ಪ. ಹ್ಞೂ, ಆಮೇಲೆ ಹಾಕೊಂಡು ಹೋಗ್ತೀನಿ ಅಣ್ಣ.
ಹ್ಞೂ, ಫ್ರೆಂಡ್ಸ್ ಎಲ್ಲ ಇಬ್ರು ಆಟ ಆಡ್ಕೊಬೇಕಮ್ಮ.
ಹ್ಞೂ, ಆಚೆ ಅಣ್ಣ.
ಸವಿತಾ, ಸವಿತಾ, ಏ ಯಾಕೋ? ಹಾಂ, ಯಾಕೆ ಹೇಳು, ಏನು ಅಷ್ಟೆಲ್ಲ ಕೂಗ್ತದ್ಯಾ? ನಿನ್ನ ಕೂಗೋದ ಕತ್ತಿಸ್ಬಿಟ್ಟು ಕೊಂದಾಕ್ಬೇಕು ಅನ್ಸ್ತೈತೆ ನಿನ್ನನ್ನು. ಹಾಂ, ಏನಪ್ಪ ಕತ್ತಿಸ್ಕೊಂಡು ಸಾಯಿಸಂತ ತಪ್ಪು ನಾನು ಮಾಡಿರೋದು?
ಏನ್ ಮಾಡಿಲ್ಲ ಅಂತ ಕೇಳು. ನಿನ್ ಸಂಸಾರ ನಡಿ ಬೀದಿಗೆ ಬರ್ತಾಯ್ತು, ನಿಂಗೇನೋ ಜ್ಞಾನ ಆಯ್ತಾ? ಜ್ಞಾನ ಆಯ್ತಾ? ಎಂತಿ ಸರಿ ಇಲ್ಲ, ಎಂತಿ ಬೇಡ ನಂಗೆ ಅಂತ ಹೇಳ್ಬಿಟ್ಟು ಬೇರೆಯವರಿಂದ ಸುತ್ತಾಡ್ತಾವ ನಿನ್ ಗಂಡ. ಜ್ಞಾನ ಎಲ್ಲಿ ಇಟ್ಕೊಂಡಿದ್ಯಾ ನೀನು?
ಏಯ್, ನನ್ನ ಗಂಡನ ಮೇಲೆ ಇಲ್ದಿದ್ದೆಲ್ಲ ಹೇಳ್ಬೇಡ ನೀನು. ಚಿಕ್ಕ ಮಗು ಚಿಕ್ಕ ಮಗು ಥರ ಇರು.
ಬಾಯಿ ಮುಚ್ಕೊಂಡಿರ್ಬೇಕು.
ನಂಗೆ ನಿಂತರ ಸುಳ್ಳೆಲ್ಲ ಮಾತಾಡಕ್ ಬರಲ್ಲ. ಯಾರದು ಸೂಪರ್ವೈಸರ್ ಪ್ರಿಯಾ? ಆಯಮ್ಮನ ಜೊತೆ ಸುತ್ತಾಡ್ತಾವನೆ. ನಿನ್ ಮನೆಯೊಳಗೆ ಆರಾಮಾಗಿ ಏನೇನ್ ಕಿತಾಪತಿ ಮಾಡ್ಬೇಕು ಅಂತ ಅನ್ಕೊಂಡು ಮನೆಯೊಳಗೆ ಕುತ್ಕೊ, ತಿನ್ಕೊಂಡು ಮೂರೊತ್ತುನು. ನಿನ್ ಗಂಡ ಕೈ ಜಾರೋದ್ಮೇಲೆ ಲಬ ಲಬ ಅಂತ ಬಾಯಿ ಬಡ್ಕೋ.
ರಾಮು, ಏನೇನೋ ಮಾತಾಡಬೇಡ ನೀನು, ಸುಮ್ಮನೆ ಹೋಗು, ಮನೆಗೆ ಹೋಗು. ನನ್ನ ಗಂಡ ಏನು ಅಂತವನಲ್ಲ.
ನೋಡು ಸವಿತಾ, ನಾನು ಹೇಳ್ತಾ ಇದ್ದೀನಿ, ನನ್ನ ಮಾತು ಅರ್ಥ ಮಾಡ್ಕೋ. ಇವತ್ತು ಹಿಂದೆ ಏನಾಯ್ತು ಅದನ್ನೆಲ್ಲ ಮರ್ತ್ಬಿಡು, ಮುಂದೆ ಆಗೋದನ್ನ ಆಲೋಚನೆ ಮಾಡು. ಇಲ್ಲ ಅಂತಂದ್ರೆ ನಿನ್ ಕೈ ಜಾರ ಹೋಗ್ತಾನೆ. ಅವಳನ್ನೇನಾದ್ರೂ ಮದುವೆ ಆದ್ರೆ ಮತ್ತೆ ಈ ಮನೆಗೆ ಬರಲ್ಲ, ನಿನ್ ಜೀವನನೇ ಹಾಳಾಗೋದು. ಅರ್ಥ ಮಾಡ್ಕೊ ನೀನು. ದುಡ್ಡು ಇರ್ಬೋದು, ಆಸ್ತಿ ಇರ್ಬೋದು, ಐಶ್ವರ್ಯ ಇರ್ಬೋದು, ಕಟ್ಕೊಂಡಿರೋ ಗಂಡ ಬೇಕಾಗಿರೋದು ಮುಖ್ಯ.
ರಾಮು, ಅತ್ತೆ.
ಮುಂದುವರಿಯುವುದು.